ಹಳ್ಳ ಉಂಟಲ್ಲ, ಇದ್ರ ಆಚೆನೆ ಅವ್ರದ್ದು ಬಾಡಿನ ಹಾಕಿದ್ದು. ತಗೊಂಡು ಕಟ್ಟಾಕಿದ್ರು.
ಅವತ್ತು ಈ ಕಡೆಯಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಆ ಕಡೆಯಿಂದ ಬಂದ್ರೆ ಎಲ್ಲ.
ಮತ್ತೆ ಮೈ ಮೇಲೆ ಬಟ್ಟೆನೇ ಇರಲಿಲ್ಲ ಅಂತ ಹೇಳಿದ್ರು.
ಹೌದೌದು, ಸಂತೋಷ ಒಂದು ಬಿಟ್ಟು
ಅಲ್ಲ, ಇಲ್ಲೇ ಮಾಡಿದಂತಂದು ಅವ್ರು ಹೇಳಿದಾರೆ, ಇಲ್ಲೇ ರೇಪ್ ಆಗಿದೆ ಅಂತ ಹೇಳಿದಾರೆ. ಹೆಣ ಇಟ್ಟಿರೋದಲ್ಲ ಇಲ್ಲಿ.
ಅದು ಇಲ್ಲೇ ಮಾಡಿದ ಅಂತ ಅವನು ಅವನು ಸಂತೋಷ್ ಅವನು ಬಿಟ್ ಮಾಡ್ಲಿಕ್ಕೆ ನೋಡಿದವರು.
ಹಾ ಹಾ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಬೇರಿಗೆ ಸಹೋದರಿ ಸೌಜನ್ಯ ಅವರ ಮೃತದೇಹವನ್ನ ಕಟ್ಟಿ ಹಾಕಿದ್ರು.
ಹ್ಮ್ ಹಾ ಇರ್ಲಿ, ತೊಂದ್ರೆ ಇಲ್ಲ,
ಸ್ಟಾರ್ಟ್ ಮಾಡಿದ್ಯಾ? ಸೊ ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ, ಸಹೋದರಿ ಸೌಜನ್ಯ ಅವ್ರದ್ದು ಈ ಒಂದು ಹಳ್ಳ ಉಂಟಲ್ಲ, ಇದ್ರ ಆಚೆನೆ ಅವ್ರದ್ದು ಬಾಡಿನ ಹಾಕಿದ್ದು.
ಇರ್ಲಿ ಇರ್ಲಿ ಅಲ್ಲಿ
ಸೊ ಅವಾಗೆಲ್ಲ ಇಲ್ಲಿ ನೀರು ಬರ್ತಾ ಇತ್ತಂತೆ, ಇವಾಗ ನೀರಿಲ್ಲ. ಅವಾಗ ನೀರಿರೋ ಕಾರಣದಿಂದಾಗಿ ಒಬ್ಬರೇ ಸಾಗ್ಸಕ್ಕೆ ಆಗ್ತಿರ್ಲಿಲ್ಲ. ಸೊ ನಾಲ್ಕೈದು ಜನ ಸೇರಿ ಅದನ್ನ ಮಾಡಿರ್ಬೋದು ಅಂತಂದು ಇಲ್ಲಿ ಹೇಳ್ತಾರೆ. ಹೌದು, ತುಂಬ ನೀರಿದೆ.
ಹಾಗೆ ಇಲ್ಲಿ ಫುಲ್ಲು ನೀರಿತ್ತು.
ಹಾಂ,
ಇಲ್ಲ ಇಲ್ಲ ಇಲ್ಲ, ಮೂರು ನಾಲ್ಕು ಜನ ಇದ್ದಾರೆ.
ಅಲ್ಲ, ಇಲ್ಲೇ ರೋಡ್ ಉಂಟು, ಹೇಗೆ ಮಾಡಿರ್ಬೋದು ಅಂತ.
ಹಾ
ಸೊ ಬನ್ನಿ ಒಳಗಡೆ ಹೋಗುವ. ದಾರಿ ಇಲ್ಲಿ ಉಂಟಾ?
ಹ್ಮ್ ಆ ಮರಗೆ
ನೋಡಿ ಎಷ್ಟು ದಟ್ಟವಾದ ಕಾಡು, ಯಾರಿಗೆ ಸಹ ಗೊತ್ತಾಗ್ಲಿಕ್ಕಿಲ್ವಲ್ಲ.
ಇಲ್ಲಿ
ಇದೆ ಅಲ್ವಾ?
ಇದೆ.
ವಾ, ಅಂತ ಉಂಟು ಮರ ಸಹ. ಮರಕ ಹೇಗೆ ಇದು ಬೇರಿಗೆ?
ಅದು ಬೇರಿಗೆ. ಹಾ ಹಾ
ಇದು ಮೊದಲು ಯಾರು ನೋಡಿದ್ದು?
ನಮ್ಮ ಮಾವನವರು.
ನಿಮ್ಮ ಮಾಮನವರು
ಮೊದಲೇ ಹುಡ್ಕಾಡಕ್ ಬಂದಾಗ ಇಲ್ಲಿ ನೋಡಿಲ್ಲ.
ಹಾ ಹಾ ಇಲ್ಲಿ ಫುಲ್ ಹುಡ್ಕಾಡಿದ್ದಾರೆ.
ಮೊದಲು?
ಹಾ ಮಾರನೇ ದಿನ, ಅದೇ ಕಳ್ದೋದ ದಿನ ಇಲ್ಲಿ ಫುಲ್ ಹುಡ್ಕಾಡಿದ್ದಾರೆ ಅವತ್ತು.
ಹಾಂ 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 ಹ್ಞೂ ಅಂದರೆ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಅಷ್ಟು ಟೈಮಲ್ಲಿ ಅವ್ರದ್ದು ಇದಾಗಿದೆ ಅಲ್ಲ, ಕಿಡ್ನ್ಯಾಪ್ ಆಗಿದೆ.
ಹಾ ಆ ಗ್ಯಾಪಲ್ಲಿ ಹಾ ಹಾ
ಅದಾದಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅವರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ.
ಹಾ ಇಲ್ಲ.
ಎಲ್ಲೇ ಫ್ರೆಂಡ್ ಮನೆಗೆ ಹೋಗಿರ್ಬೋದು, ನಾಳೆ ಬನ್ನಿ ಅಂತ ಹೇಳಿದ್ದಾರೆ.
ಹ್ಞೂ
ನೀವು ಒಂದಿನ ಲೇಟಾಗಿ ಹೋಗಿ ಹೋಗಿದ್ದೀರಾ, ಅದಾದಮೇಲೆ ಎಷ್ಟಾಗಿದೆ ಅಲ್ಲ?
ಆಮೇಲೆ ಇಲ್ಲಿ ಫುಲ್ ಇಲ್ಲಿ ನಾಲ್ಕುನೂರು ಜನ ಎಲ್ಲ ಹುಡ್ಕಾಡಿದ್ದಾರೆ.
ಹಾಂ ಹಾಂ ಹಾಂ
ಹುಡ್ಕಾಡಿ ಅವತ್ತು ಆಗಿರಲಿಲ್ಲ, ಇಲ್ಲೆಲ್ಲ ಹುಡ್ಕಾಡಿ ಅದು ಒಂದು ಐದು ಗಂಟೆ ಏನೋ ಒಂದು
ಐದು ಗಂಟೆ.
ಅದಾದಮೇಲೆ ಬೆಳಗ್ಗೆ ಐದು ಗಂಟೆನಾ ಅಥವಾ ರಾತ್ರಿ ಐದು ಗಂಟೆ, ಸಂಜೆ ಐದು ಗಂಟೆ?
ಹಾಂ, ಅದೇ ಹಾಂ, ಅಲ್ಲ ಅಲ್ಲ, ಬೆಳಿಗ್ಗೆ ಸಂಜೆ ಕಿಡ್ನಾಪ್ ಆದದ್ದು.
ಹಾಂ, ಅದೇ ಅದೇ. ಅದಾದಮೇಲೆ ರಾತ್ರಿ ಎಲ್ಲ ಹುಡುಕಾಡಿದಾರ ಸಂಜೆವರೆಗೂ?
ಹಾಂ
ಅಂದರೆ ಮಳೆ ಇತ್ತಲ್ಲ,
ಹಾಂ, ಮಳೆ ಇತ್ತು
ಮಳೆಯಲ್ಲೇ ಇಲ್ಲಿ ತಗೊಂಬಂದು ಕಟ್ಟಾಕಿದ್ರು
ಅವತ್ತು. ಈ ಕಡೆಯಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಆ ಕಡೆಯಿಂದ ಬಂದ್ರೆ ಎಲ್ಲ.
ಆಚೆಯಿಂದ. ಹೌದು, ಇದು ನೊರೆ ಉಂಟಲ್ಲ ಇಲ್ಲಿ.
ಹಾ, ತುಂಬಾ ನೀರಿತ್ತಲ್ಲ ಹಾಗಾಗಿ.
ಹಾಂ ಹಾಂ, ಈಚೆಯಿಂದ ಬರೋಕ್ಕಾಗಿಲ್ಲ, ಆ ಕಡೆಯಿಂದ ಬಂದಿದ್ದಾರೆ.
ಹಾ,
ಮತ್ತು ಪುನಃ ಬೆಳಗ್ಗೆಯಿಂದ ಆಚೆಯಿಂದ ಬಂದಿದ್ದೀರಾ ನೀವೆಲ್ಲ?
ಯಾರು ಆಗ ತೊರೆ ನೀರು ಕಡಿಮೆ ಆಗಿತ್ತು ಸ್ವಲ್ಪ.
ನೀವೆಲ್ಲ? ಹಾಂ ಹಾಂ ಹಾಂ.
ಅವರು ಈ ಕಡೆಯಿಂದ ತಂದು ಹಾಕಿದ್ದಾರೆ. ಅಲ್ಲಿ ಚಪ್ಪಲಿ ಅಲ್ಲಿ ಇತ್ತು.
ಅದೆಲ್ಲ ಕಂಡ ಚಪ್ಪಲಿ ಅಲ್ಲಿತ್ತಾ?
ಹಾ, ಒಂದು ಒಂದು ಚಪ್ಪಲಿ ಅಲ್ಲಿ ಇತ್ತು, ಅವ್ರು ಎಳ್ಕೊಂಡು ಬಂದದ್ದು.
ಹಾಂ, ಮತ್ತೊಂದು ಎಲ್ಲಿ ಹೋಯ್ತು?
ನದಿ ಆ ಕಡೆ ಇತ್ತು. ಹ್ಮ್,
ಮತ್ತೆ ಮತ್ತೊಂದು ಎಲ್ಲಿ ಹೋಯ್ತು?
ಮತ್ತೊಂದು ಇಲ್ಲ ಇತ್ತು.
ಮತ್ತೊಂದಿಲ್ಲ. ಮತ್ತೆ ಅಲ್ಲ, ಮತ್ತೆ ಒಂದು ಚಪ್ಪಲಿ ಮಾತ್ರ ಸಿಕ್ಕಿತ್ತು, ಇನ್ನೊಂದು ಚಪ್ಪಲಿ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಯಾವುದು?
ಚಪ್ಪಲಿ.
ಅದೇ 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 ಒಂದು ಚಪ್ಪಲಿ ಅಲ್ಲಿ ಇತ್ತು ಕಾಣುತ್ತೆ.
ಹಾಂ, ಓ, ಅದು ಹೇಳಿದ್ರು.
ಮತ್ತೆ ನಾನು ನೋಡ್ಲಿಲ್ಲ ಅಲ್ಲ ಬಾಡಿ.
ಒಂದ್ಸಲ ಏನಂದರೆ ಗಿರೀಶ್ ಸರ್ ಹೇಳಿದ್ದು, ಒಂದು ಸ್ಲಿಪ್ಪರು ಸಿಗಲಿಲ್ಲ, ಒಂದು ಮಾತ್ರ ಸಿಕ್ಕಿದ್ದಂತ.
ಹಾ, ಅದೇ ಅದೇ ಅದು ಅಲ್ಲಿತ್ತು ಅಂತ ಹೇಳ್ತಿದ್ರು.
ಮತ್ತೆ ಛತ್ರಿ ಕೂಡ ಸಿಗಲಿಲ್ಲ ಅಂತ ಹೇಳಿದರು.
ಆ ಛತ್ರಿ ಇಲ್ಲಿ ಇಲ್ಲ.
ಹಾಂ ಹಾಂ. ಮತ್ತು ಬ್ಯಾಗೆಲ್ಲ ಇಲ್ಲೇ ಹಾಕಿದ್ದಂತೆ, ಅದು ಬ್ಯಾಗ್ ಕೂಡ ಚೂರು ಎಲ್ಲಿ ಒಂದು ಸ್ವಲ್ಪ ಕೂಡ ಒದ್ದೆ ಆಗಿರಲ್ವಂತೆ.
ಹೌದೌದು, ಒದ್ದೆ ಆಗ್ಲಿಲ್ಲ.
ಹಾಂ ಹಾಂ. ಮತ್ತು ಅದರಲ್ಲಿ ಚೀಟಿ ಕೂಡ ಫೋನ್ ನಂಬರ್ ಇತ್ತಂತೆ, ಎಲ್ಲ ಹಾಗೆ ಸ್ವಲ್ಪ ಕೂಡ ಒದ್ದೆ ಆಗಿರಲಿಲ್ಲಂತೆ.
ಹಾ, ನಾನು ಅದೇ ಆವಾಗ ನಾನು ಆರನೇ ಕ್ಲಾಸಲ್ಲಿ ಇದ್ದಿದ್ದು, ನಾನು ಇಲ್ಲಿಗೆಲ್ಲ ಬಂದಿರಲಿಲ್ಲ. ಅವರೇ ನಮ್ಮ ಮಾವನವರು ಬಂದಿದ್ದು ಎಲ್ಲ.
ಹ್ಞೂ ಹ್ಞೂ. ಮತ್ತು ಮೈ ಮೇಲೆ ಬಟ್ಟೆನೇ ಇರಲಿಲ್ಲ ಅಂತ ಹೇಳಿದರು.
ಹೌದೌದು.
ಮತ್ತು ನಿಮ್ಮ ತಾಯಿಯವರೇ ಅವ್ರಿಗೆ ಒಳ ಉಡುಪುಗಳನ್ನೆಲ್ಲ ತಗೊಂಡೋಗಿ.
ಹಾ, ಅವರೇ ಕೊಟ್ಟದ್ದು, ಪೊಲೀಸವರೇ ಕೊಟ್ಟದ್ದು.
ಹಾಂ
ಕೇಳಿದ್ರು ಅದಕ್ಕೆ ಕೊಟ್ಟದ್ದು.
ಹಾಂ ಹಾಂ ಹಾಂ.
ಅದು ಅವರು ಅದನ್ನೇ ಇದು ಮಾಡ್ಕೊಂಡು ಸಂತೋಷವಾಗಿ ಆ ಕಡೆ ಈ ಕಡೆ ಹೋಗು ಅದೇ ಮಾಡುದು.
ಅಲ್ಲ, ಅದೆಂತ ಇಲ್ಲಿ ಮನೆಯಿಂದ ತೊಗೊಂಡು ಹೋಗೋದು? ಏನೋ ಏನೇ ಕೇಸ್ ಇದ್ರೆ ಆದರೆ ಅಲ್ಲೆಲ್ಲ ಹುಡ್ಕೊಡ್ಬೇಕಲ್ಲ ಮತ್ತೆ, ಅದೆಂತ ಮನೆಗೆ ಬಂದು ತೊಗೊಂಡು ಹೋಗೋದು?
ಹಾ, ಅದೇ ಹೇಳಿದ್ದು. ಅದು ಈ ಕೇಸನ್ನು ಮುಚ್ಚಾಕ್ಲಿಕ್ಕೆ ನೋಡಿ ಅಷ್ಟೇ, ಮತ್ತೇನಿಲ್ಲ.
ಹಾಂ, ಇದರಲ್ಲಿ ಕಟ್ಟಿದ್ದಿತ್ತಲ್ಲ ಇದು. ಹಾಂ ಹಾಂ, ಅದೆಲ್ಲ ಪೊಲೀಸರು ತಗೊಂಡೋದ್ರ?
ಶಾಲೆ ಹ್ಮ್.
ಅದನ್ನು ಬಳಸ್ಬೋದಿತ್ತಲ್ಲ ಇನ್ವೆಸ್ಟಿಗೇಷನ್ಗೆ.
ಅದು ಅಲ್ಲಿದೆಯಲ್ಲ ಎಲ್ಲ ಎಲ್ಲ ಇದು ಅವರೇ ಎಲ್ಲ ಮುಚ್ಚಾಕ್ಲಿಕ್ಕೆಲ್ಲ ಅದರಲ್ಲಿ ಇಟ್ಟಿದ್ದಾರೆ ಅಷ್ಟೇ.
ಅವರೇ ಕಟ್ಟಿದ್ದು, ಅದರಲ್ಲಿ ಡಿ ಎನ್ ಎ ಇರುತ್ತಲ್ಲ. ಅಲ್ಲ, ಅದರಲ್ಲೇ ಡಿ ಎನ್ ಇರುತ್ತೆ.
ಹಾ, ಇರುತ್ತೆ, ಅದು ಮಾಡ್ಲಿಲ್ಲ ನಾವು. ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮರಾ ಇತ್ತು, ಅದನ್ನು ಬಸ್ ಸ್ಟ್ಯಾಂಡನ್ನೇ ತೆಗೆದಿದ್ದಾರೆ.
ಹಾಂ ಹಾಂ, ಹೌದು ಹೌದು. ನಾವು ಕೆಲವೊಂದು ಕಡೆ ಹಾಂ, ಅದು ಬೆಸ್ಟ್ ಬಸ್ ಸ್ಟ್ಯಾಂಡ್ ಕಡೆ ಇತ್ತಂತಂದ್ರೆ ಇವಾಗ ರೀಸೆಂಟಾಗಿ ಬಂದಿರೋ ಕೆಲವೊಂದಿಷ್ಟು ರಿಪೋರ್ಟ್ಗಳಲ್ಲಿ ಹಿಂದೆ ಮಾಡಿರೋ ಸಿ ಬಿ ಐ ಅಧಿಕಾರಿಗಳು ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಬಸ್ ಸ್ಟ್ಯಾಂಡ್ ಇತ್ತು ಅಂತಂದು ರಿಪೋರ್ಟ್ಸ್ ಕೊಟ್ಟಿದ್ದಾರಂತೆ.
ಹಾ
ಇವಾಗ ಪ್ರೆಸೆಂಟಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾನೂ ಇರಲಿಲ್ಲ, ಸಿ ಇದನ್ನು ಏನೂ ಇರಲಿಲ್ಲ, ಬಸ್ ಸ್ಟ್ಯಾಂಡೇ ಇರಲಿಲ್ಲ ಅಂತಂದು.
ಹಾ, ಆಕ್ಚುಲಿ ಆಗಿದ್ದನ್ನು ಕೇಸನ್ನು ಮುಚ್ಚಾಕ್ಲಿಕ್ಕೇನೆ ನೋಡುದು.
ಹಾಂ ಹಾಂ ಹಾಂ.
ಈಗ ಜಜ್ಮೆಂಟ್ ಕಾಪಿ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ.
ಮತ್ತು ಅಲ್ಲಿ ಒಬ್ಬರು ಇವ್ರು ನೋಡಿದ್ರಂತೆ, ವಾಚ್ಮ್ಯಾನ್.
ಹೌದು, ಅವರು ಸಹ ನೋಡಿದ್ದಾರೆ, ಎಲ್ಲ ನೋಡಿದ್ದಾರೆ.
ಹಾಂ, ಅವರೆಲ್ಲ ನೋಡಿದ್ರಂತೆ. ಅದಾದಮೇಲೆ ನಿಮ್ಮ ಮಾವ ಆಗ್ಬೇಕು ಅವರು.
ಹಾ, ಅವರು ವಿಶ್ ಮಾಡಿ ಹೋದದಷ್ಟೇ.
ಹಾಂ, ವಿಶ್ ಮಾಡಿ.
ಅಲ್ಲ, ಇದನ್ನು ಅದು ಹೇಳಲಿಕ್ಕೆ ಕೆಲವರು ಭಯ ಪಡ್ತಾರೆ, ನಾಳೆ ಮರು ದಿವಸ ಅವರೇ ಇಲ್ಲ ಇರಲ್ಲ. ಹಾಗಾಗಿ
ಹಾಂ, ಅದಾಗ್ಬೋದು. ಮತ್ತೆಂತ ದುಡ್ಡಿರೋರೆಲ್ಲ ಏನು ಬೇಕಾದ್ರೆ ಏನು ಸಹ ಮಾಡ್ಬೋದು.
ಹಾ, ದುಡ್ಡಿರ ದುಡ್ಡಿಂದನೇ ಎಲ್ಲ ದುಡ್ಡಿಂದನೇ ಆಗುದು.
ಹಾಂ, ಎಂತ ಸಹ ಮಾಡ್ಬೋದು, ಹೇಳಲಿಕ್ಕಾಗೋದಿಲ್ಲ, ಬದುಕೋಕೆ ಬಿಡೋದಿಲ್ಲ ಅಲ್ಲ.
ಹಾ, ಅಂತ ಸಮಾಧಾನ ಹಾಗೆ ಹಾಗೆ ಅದು. ಅದೇ ಅದೇ.
ಈ ಕಾಡಿಗೆ ಮ- ಮತ್ತೆ ಯಾವ ಕಡೆ ಏನಾದ್ರು ದಾರಿ ಉಂಟಾ ಬರಲಿಕ್ಕೆ?
ಆ ಕಡೆಯಿಂದ ಬರ್ಬೋದು, ಕಡೆ ಬರ್ಬೋದು.
ಆ ಕಡೆಯಿಂದ ಉಂಟಾ? ಹಾಂ ಹಾಂ ಹಾಂ. ಅಲ್ಲ ಇಂಥ ಅಲ್ಲ ಆಚೆ ಆದರೆ ಪರವಾಗಿಲ್ಲ, ಗೊತ್ತಾಗ್ಲಿಲ್ಲ ಅಂತ ಸುಮ್ಮನೆ ಹೋಗ್ಬೋದು. ಈಚೆ ಉಂಟಲ್ಲ ಮಾರ್ರೆ, ಇಲ್ಲೆಲ್ಲ ಗಾಡಿ ಹೋಗ್ತಾ ಉಂಟು, ಇಲ್ಲೆಲ್ಲ ಕಾಣ್ತಾ ಉಂಟು.
ನೋಡಿ ಮೈನ್ ರೋಡ್ ಕಾಣುತ್ತಲ್ಲ, ಕಾಣುತ್ತಲ್ಲ. ರಾಜ ರಸ್ತೆಯಲ್ಲಿ ಹಾಕ್ಬೇಕಾದ್ರೆ ಎಂತ ಇರ್ಬೇಕು ನೋಡಿ.
ಅದೇ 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 ಈ ನಮ್ಮ ನಿಮ್ಮಂಥವ್ರು ಅಂತ ಮಾಡ್ಲಿಕ್ಕಾಗತ್ತಾ ಇಲ್ಲಿ?
ಅದೇ ಅದೇ ಹೇಳುದು ಯಾವ ರೀತಿ ಇದೆ ಅಂತ
ಹಾಂ ಹಾಂ ಹಾಂ. ಇಲ್ಲೇ ಇಲ್ಲೇ ಕಾಣ್ತಾ ಉಂಟು. ಕೆಲವೊಬ್ರಿಗೆ ಡೌಟ್ ಇರುತ್ತೆ ಕಾಡಲ್ಲಿ ಕಾಣದೇ ಇರಲ್ಲ ಇರಲ್ಲ ಅಂತ. ಎಂತ ರೋಡ್ ಇಲ್ಲೇ ಉಂಟು, ಇಲ್ಲಿ ನಾವು ನಿಲ್ಸಿದ್ದು ವ್ಯಾನ್ ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ತೋರ್ಸಲ್ಲ ವ್ಯಾನ್. ಒಂದು ಮೂವತ್ತು ಮೀ ಐವತ್ತು ಮೀಟ್ರ್ ಆಗ್ಬೋದು ಅಷ್ಟಲ್ಲ, ಹಂಡ್ರೆಡ್ ಮೀಟ್ರ್ ಕೂಡ ಆಗ್ಲಿಕ್ಕಿಲ್ಲ, ಒಂದು ಐವತ್ತು ಮೀಟ್ರ್ ಆಗ್ಬೋದು ಅಷ್ಟೇ.
ಅಷ್ಟೇ.
ಅಷ್ಟರಿಂದ ಎಷ್ಟು ದೂರದಲ್ಲಿ ಎಂತ ಕಾಣೋದಿಲ್ಲ.
ಅದು ಹ್ಮ್
ಕಿರ್ಚಿದ್ರೆ ಅದು ಗ್ಯಾಂಗ್ ರೇಪ್ ಆಗಿರೋದು, ಕಿರ್ಚಿದ್ರೆ ಎಲ್ಲ ಸಹ ಬರ್ಲಿಕ್ಕೆ ಉಂಟಲ್ಲ.
ಮತ್ತೆ ಇಲ್ಲ, ಅವರು ಈಗ ಸಂತೋಷವನ್ನು ಫಿಟ್ ಮಾಡ್ಲಿಕ್ಕೆ ಇವನು ಗಿಳಿಯರು ಹೇಳುದಲ್ಲ, ಸಂತೋಷವನ್ನು
ಅಲ್ಲ ಇಲ್ಲೇ ಮಾಡಿದಂತಂದು ಅವ್ರು ಹೇಳಿದ್ದಾರೆ, ಇಲ್ಲೇ ರೇಪ್ ಆಗಿದೆ ಅಂತ ಹೇಳಿದ್ದಾರೆ, ಹೆಣ ಇಟ್ಟಿರೋದಲ್ಲ ಇಲ್ಲಿ.
ಅದು ಇಲ್ಲೇ ಮಾಡಿದ ಅಂತ ಅವನು ಅವನು ಸಂತೋಷವನ್ನು ಫಿಟ್ ಮಾಡ್ಲಿಕ್ಕೆ ನೋಡಿದವರು.
ಹಾ ಹಾ
ಇದು ಪ್ಲೇಸ್ ಅನ್ನು ನೋಡಿದಾಗ ಎಂತ ಅವರಿಗೆ ಗೊತ್ತಾಗಲ್ವಾ?
ಅದು ಅದು ಎಂತ ಗೊತ್ತುಂಟಾ, ಅವ್ನು ಸಪ್ರ ನನ್ನ ಥರ ಸಪ್ರ ಇರೋದು ಅವನು.
ಹೌದು.
ತೋರ ತೋರ ಇದ್ರೆ ಏನೋ ಒಂದು ಏನೋ ಇದು ಮಾಡ್ಬೋದಿತ್ತು.
ಅಲ್ಲ, ಈ ತೊರೆ ಅಷ್ಟು ನೀರಿತ್ತು ಅವಾಗ.
ಹಾಂ
ಅಲ್ಲ, ಅಷ್ಟು ತೊರೆಯಲ್ಲಿ ನೀರಿತ್ತು ಅವಾಗ.
ಹಾಂ
ಯಾರಾದ್ರೂ ಒಂದು ತಲೆ ಇರುವವ ಯೋಚಿಸ್ಬೇಕಲ್ಲ.
ಹೌದೌದು,
ಹ್ಮ್
ಅದರಲ್ಲಿ ಒಬ್ಬರಿಗೆ ಬರೋಕ್ಕಾಗಲ್ಲ ಅಂತಂದು ಯೋಚನೆ ಮಾಡ್ಬೋದಿತ್ತು.
ಹಾ
ಹಾಂ ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಬೇರಿಗೆ ಸಹೋದರಿ ಸೌಜನ್ಯ ಅವರ ಮೃತದೇಹವನ್ನು ಕಟ್ಟಿ ಹಾಕಿದ್ರು. ಮತ್ತು ಇಲ್ಲಿ ಇಲ್ಲಿ ಈ ಥರ ಒಂದು ದೇಹ ಬಿದ್ದಿತ್ತು. ಈ ಪಕ್ಕದಲ್ಲಿಯೇ ಒಂದು ಬ್ಯಾಗನ್ನು ಇತ್ತು, ಅದರಲ್ಲಿ ಮೊಬೈಲ್ ನಂಬ ಮೊಬೈಲ್ ನಂಬರ್ ಇತ್ತಂತೆ. ಮತ್ತು ಅಲ್ಲಿರೋ ಬ್ಯಾಗ್ ಕೂಡ ಒಂದು ಸ್ವಲ್ಪ ಕೂಡ ಒದ್ದೆ ಆಗಿರಲಿಲ್ವಂತೆ. ಸೊ ಇಲ್ಲಿ ಇಲ್ಲಿಂದನೇ ತನಿಖೆ ಶುರು ಆಗಿದ್ದು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಎಪಿಸೋಡ್. ಸೊ ನೆಕ್ಸ್ಟ್ ವಿಡಿಯೋದಾಗ ಮುಂದಿಂದು ತಾ ಸಹೋದರಿ ಸೌಜನ್ಯಗೆ ನ್ಯಾಯ ಸಿಗುವ ದೃಷ್ಟಿಯೊಳಗೆ ಎಲ್ಲರೂ ಹೋರಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಎಲ್ಲ ಅಪ್ಡೇಟ್ನ ನಾವು ಈ ಚಾನಲ್ ಹಾಕ್ತಾ ಇರ್ತೀವಿ. So thank you, love you, bye bye.
ಯಾರು ಗಿಳಿಯರಾ?
ಗಿಳಿಯರು ಗಿಳಿಯರು ಅವನು ಅತ್ಯಾಚಾರ ಬರ ಮಾತಾಡ್ತಾನೆ. ಅವನೊಂದು ಎಲ್ಲಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಇಲ್ಲ ಅವನು.
ಅವನು ಬಂದು ಇಲ್ಲಿ ನೋಡಿ ಹೋಗಿದ್ದಾನ? ಇಲ್ಲ, ಅವನು ಗಿಳಿಯರ್
ಯಾರು ಅವನು ಬಂದಿಲ್ಲ, ನಮ್ಮ ಮನೆಗೆ ಬರುವುದನ್ನು ಬಿಟ್ಟು ನನ್ನ ತಾತನ ಮನೆಗೆ ಹೋಗಿದ್ದಾನೆ. ಆಗನೇ ದಾರಿ ತಪ್ಪಿದ ಮಗ.
ಅಲ್ಲಿ ಹೋಗಿ ಅಂತ ಹೇಳಿದ್ದು, ಅಲ್ಲಿ ಹೋಗಿ ಏನು ಹೇಳಿದ್ರು?
ಹಾ, ಅಲ್ಲಿ ಗೊತ್ತಿಲ್ಲ, ನಾವು ಮಾವನ ಹತ್ರ ಇದ್ದಾನೆ ಹೇಳಿ.
ಹಾಂ
ಅವಾಗನೇ ಅವನು ದಾರಿ ತಪ್ಪಿದ ಮಗ. ಈಗಲೂ ಫುಲ್ಲು ದಾರಿ ತಪ್ಪಿದ.
ದಾರಿ ತಪ್ಪಿದ ಮಗ ಅವ,
ನೋಡ್ರಿ, ಇಲ್ಲಿ ಒಬ್ಬರಿಗೆ ಏನಾರು ಒಯ್ಯಕ್ಕಾಗತ್ತಾ? ಏನು ಹೇಳ್ಕೊಂಡು ಹೋಗ್ಬೋದು? ಹಾಂ, ಒಬ್ರಿಗೆ ಹೇಳಕ್ಕಾಗತ್ತಾ ಇಲ್ಲಿಂದ?
ಸಾಧ್ಯನೇ ಇಲ್ಲ.
ಮನುಷ್ಯರಿಗೆ ಎಷ್ಟು ಮಂಗೆ ಮಾಡ್ತಾರೆ ಮಂದಿಗೆ.
ಅಲ್ಲೇ ಅಂತಂದ್ರೆ ರೇಪ್ ಮಾಡೋದಂತ ಇಲ್ಲಿ ಯಾರು ಹೋದ್ರೆ ನೋಡೋಕ್ಕಾಗಲ್ಲ ಅಂತ. ನೋಡೋಕ್ಕಾಗಿಲ್ಲ, ಇಲ್ಲಿಂದ ಅಲ್ಲೇ ಐತಿ, ಒಂದು ನಲ್ವತ್ತು ಮೀಟರ್ನ ಆಗಂಗಿಲ್ಲ. ಇದು ಹಳ್ಳ, ಹಳ್ಳದ ಆ ಕಡೆ ಅದು ಡೆಡ್ ಬಾಡಿ, ಹಳ್ಳದ ಈ ಕಡೆ ರೋಡ್. ಇದೇ ರೋಡ್, ಇಲ್ಲೇ ಕಾರ್ ನಿಲ್ಸಿ ನಾವು ಇನ್ನೇ ಇಲ್ಲೇ ತೋರಿಸಿ ನಿಮಗೆ ಜಾಗನ.
ಇದರಿಂದ ಯಾವುದೋ ದೊಡ್ಡ ಬಲವಾದ ಕೈವಾಡ ಇರ್ಬೋದು ನೋಡಿ.
ಇಲ್ಲ, ಇಷ್ಟೆಲ್ಲ ನಡೀತಾ ಇದ್ರು ಯಾರು ಕೂಡ ಸರಿಯಾಗಿ ನ್ಯಾಯ ಸಿಗುವಂಥ ದೃಷ್ಟಿಯೊಳಗೆ ಯಾರು ಒಳಗಡಕತ್ತಿಲ್ಲ. ಎಲ್ಲರೂ ತಮ್ಮ ತಮ್ಮ ಬೆಳೆ ಬಯಸೊಳಕ ಸತ್ಯನ ಸುಳ್ಳು ಮಾಡಾಕತ್ತಾರ. ಮಂಜುನಾಥ ಸ್ವಾಮಿ ಎಲ್ಲದಕ್ಕೂ ಒಂದು ನ್ಯಾಯ ಕೊಡ್ತಾನೆ. ಸೊ ಬರ್ರಿ ಹೋಗೋಣಂತ.